Adhya newsಗೆ ಸ್ವಾಗತ. ಅರಣ್ಯ ವ್ಯಾಪ್ತಿಯಲ್ಲಿ ಸಾಗುವಳಿ ಮಾಡಿರುವ ರೈತರಿಗೆ ನೋಟಿಸ್ ನೀಡಿರುವುದನ್ನು ಮತ್ತು ಅರಣ್ಯ ಹಕ್ಕು ಕಾಯ್ದೆಯಡಿ ಅರ್ಜಿ ಸಲ್ಲಿಸಿರುವ ಬುಡಕಟ್ಟು ಸಮುದಾಯದ ಜನರಿಗೆ ಬುಡಕಟ್ಟು ಅಲ್ಲ ಎಂದು ವರದಿಯನ್ನು ನೀಡಿದ್ದಾರೆ ಎಂದು ಆರೋಪಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಚನ್ನಗಿರಿ ತಾಲೂಕು ಘಟಕದ ರೈತರು ಶನಿವಾರ ಪಟ್ಟಣದ ಗಾಂಧಿ ವೃತ್ತದಲ್ಲಿ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ರಸ್ತೆ ತಡೆ ಮತ್ತು ಪ್ರತಿಭಟನೆ ನಡೆಸಿ ಅರಣ್ಯ ಇಲಾಖೆಗೆ ಮುತ್ತಿಗೆ ಹಾಕಿದರು. ಈ ಸಂದರ್ಭದಲ್ಲಿ ಹಸಿರು ಸೇನೆಯ ಅಧ್ಯಕ್ಷ ಬಸವಾಪುರ ರಂಗನಾಥ್ ಮಾತನಾಡಿ, ಚನ್ನಗಿರಿ ತಾಲೂಕು ಹಲವು ಗ್ರಾಮಗಳಲ್ಲಿ ಈ ಹಿಂದೆ ಕಂದಾಯ ಇಲಾಖೆ ವ್ಯಾಪ್ತಿಯಲ್ಲಿದ್ದ ಹುಲ್ಲುಬಾನಿ ದನಗಳ ಮಫತ್ತು ಗೋಮಾಳ ಸೇರಿದಂತೆ ಸಾಕಷ್ಟು ರೈತರು ಸಾಗುವಳಿ ಮಾಡ್ಕೊಂಡು ಬಂದಿದ್ದು, ಈ ಭೂಮಿಯನ್ನು ಅರಣ್ಯ ಇಲಾಖೆಗೆ ವರ್ಗಾಯಿಸುವ ಮುನ್ನ ಕೆಲವರಿಗೆ ಹಕ್ಕುಪತ್ರವನ್ನು ನೀಡಲಾಗಿದೆ. ಆದರೆ ಅರಣ್ಯ ಇಲಾಖೆ ಇದನ್ನು ವಶಪಡಿಸಿಕೊಳ್ಳುವ ಪ್ರಯತ್ನ ಮಾಡ್ತಿದೆ ಎಂದು ದೂರಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆಯ ರಾಜ್ಯ ಕಾರ್ಯದರ್ಶಿ ಮಲ್ಲಶೆಟ್ಟಿಹಳ್ಳಿ ಚನ್ನಬಸಪ್ಪ, ಜಿಲ್ಲಾಧ್ಯಕ್ಷ ಶತಕೋಟಿ ಬಸಪ್ಪ, ಕಾರ್ಯದರ್ಶಿ ದಾಯಂಕಟೆ ಬಸವರಾಜ್, ತಾಲೂಕು ಅಧ್ಯಕ್ಷ ಕಾಳೇಶ್, ಉಪಾಧ್ಯಕ್ಷ ಸಂತೋಷ್, ಶಿವಮೂರ್ತಿ, ಯೋಗೇಶ್, ಸಚಿನ್, ಕುಬೇಂದ್ರ ಇತರರು ಹಾಜರಿದ್ದರು. ವರದಿ ಸತೀಶ್ ಅಂಪವರ್, ಚನ್ನಗಿರಿಯಿಂದ.
ಪ್ರಭಾವಿಗಳು, ಪ್ರಬಲ ವ್ಯಕ್ತಿಗಳು ಯಾರು ಭ್ರಷ್ಟ ಅರಣ್ಯ ಅಧಿಕಾರಿಗಳನ್ನ ಜೊತೆ ಕೈ ಜೋಡಿಸಿ ರಾತ್ರೋರಾತ್ರಿ ಹತ್ತಾರು ಎಕರೆ, 50, 100 ಎಕರೆಗಟ್ಟಲೆ ಜಮೀನನ್ನ ಅಕ್ರಮವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅವರನ್ನ ತೆರವುಗೊಳಿಸಬೇಕು. ಹಾಗೂ ಅರಣ್ಯ ಒಳಗಡೆ ರೆಸಾರ್ಟ್ಗಳನ್ನ ಮಾಡಿರ್ತಕ್ಕಂಥವ್ರನ್ನ ತೆರವುಗೊಳಿಸಬೇಕು. ಇಂಥ ಅದು ಬಿಟ್ಟು ಈ ಅರಣ್ಯ ಅಧಿಕಾರಿಗಳು ಬಡ ರೈತರು ತಮ್ಮ ಜೀವನೋಪಾಯಕ್ಕಾಗಿ ಅರ್ಧ ಎಕರೆ, 1 ಎಕರೆ ಜಮೀನನ್ನ ಸಾಗುವಳಿ ಮಾಡ್ಕೊಂಡಿದ್ರೆ ಅಂತವರಿಗೆ ಬಂದು ನೋಟಿಸ್ ಅನ್ನ ನೀಡುವ ಮೂಲಕ ನಿಮ್ಮನ್ನ ಯಾಕೆ ತೆರವುಗೊಳಿಸಬಾರದು ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅರಣ್ಯ ಒತ್ತುವರಿಯನ್ನ ತೆರವುಗೊಳಿಸ್ಬೇಕಂತೇಳಿ ಈ ಅವರ ನೋಟಿಸ್ ಅನ್ನ ಸುಡುವ ಮೂಲಕ ರೈತ ಸಂಘದಿಂದ ಇದನ್ನು ನಾವು ಧಿಕ್ಕರಿಸ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಮಲ್ಶೆಟ್ಟಿಹಳ್ಳಿ ಚನ್ನಬಸಪ್ಪನವರ ನೇತೃತ್ವದಲ್ಲಿ ಚನ್ನಗಿರಿ ತಾಲೂಕಿನ ಎಲ್ಲ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಜಿಲ್ಲಾಧ್ಯಕ್ಷರಾದ ಶತಕೋಟಿ ಬಸಣ್ಣವರು ಆಗಮಿಸಿದ್ದಾರೆ. ಜಿಲ್ಲಾ ಕಾರ್ಯದರ್ಶಿ ಬಸಣ್ಣವರು ಹಾಗೆ ನಮ್ಮ ತಾಲೂಕು ಪದಾಧಿಕಾರಿಗಳು ಮತ್ತು ರೈತರ ಎಲ್ಲ ಸಮ್ಮುಖದಲ್ಲಿ ಏನು ಅರಣ್ಯಾಧಿಕಾರಿಗಳು ರೈತರಿಗೆ ಜಮೀನನ್ನ ತೆರವುಗೊಳಿಸುವಂತೆ ನೋಟಿಸ್ ಅನ್ನ ನೀಡಿದ್ದಾರೆ. ಅದನ್ನು ಸುಡುವ ಮೂಲಕ ಅವರ ಈ ನಡೆಯನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಎಲ್ಲ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ,
ಅರಣ್ಯ ಇಲಾಖೆ ಮುತ್ತಿಗೆ ಹಾಕ್ಬೇಕಂತ ನೀವು ನಡ್ರಿ ಮತ್ತೆ ಇಲ್ಲೇನೈತಿ?
ರೈತರ ವಿರುದ್ಧವಾಗಿ ಯಾವುದೇ ಸರ್ಕಾರ ಆಗಿರ್ಲಿ, ಯಾವುದೇ ಕಾನೂನು ಕಾಯ್ದೆಯನ್ನ ತಂದ್ರು ಕೂಡ ಇದೇ ರೀತಿ ಸುಡುವ ಮೂಲಕ ಅದನ್ನ ಧಿಕ್ಕರಿಸ್ತೇವೆ ಅಂತ ಈ ಮೂಲಕ ನಾವು ಎಚ್ಚರಿಕೆ ನೀಡ್ತೇವೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜಿಲ್ಲಾಡಳಿತಕ್ಕೆ, ರೈತ ವಿರೋಧಿ ತಾಲೂಕಾಡಳಿತಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ವಿರೋಧಿ ಅಧಿಕಾರಿಗಳಿಗೆ, ರೈತ ವಿರೋಧಿ ಅರಣ್ಯಾಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯಮಾಡಿ ಎಲ್ಲರೂ
ಮಕ್ಕನ್ನ ತಗೊಳ್ಳಿಕ್ಕೋಸ್ಕರ ನಾವು ಮಾಡಿರ್ತಕ್ಕಂಥ ಕಷ್ಟಪಟ್ಟು ಬೆವರು ಸುರಿಸಿ ರಕ್ತವನ್ನು ಸುರಿಸಿ ಬೆಳೆದಿರ್ತಕ್ಕಂಥ ಬೆಳೆಯನ್ನ ಅಥವಾ ನಮ್ಮ ಹೊಲನ ನಮಗೆ ಬೇಕು ಅಂತೇಳಿ ನಾವು ಕೇಳ್ತಾ ಬಂದ್ವಿ. ನಿಮ್ಮ ಆಸ್ತಿ ಏನ್ ಕೇಳ್ತಾ ಇಲ್ಲ ನಾವು. ನಿಮ್ಮ ಆಸ್ತಿ ಏನಾದ್ರು ಕೇಳ್ತಾ ಇದೀವಾ ನಾವು? ಅವರ ಏನು ಅಧಿಕಾರಿಗಳ ಆಸ್ತಿ ಏನಾದ್ರು ಕೇಳ್ತಾ ಇದೀವಾ? ಎಂತದಿಲ್ಲ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಪ್ರತಿಯೊಬ್ಬರಿಗೂ ಹಕ್ಕಿದೆ, ಕೇಳುವಂತ ಹಕ್ಕಿದೆ, ವಿಡಿಯೋ ಮಾಡ್ತಕ್ಕಂಥ ಹಕ್ಕಿರ್ತಕ್ಕಂಥದ್ದು ಸಾರಿ. ನಾವು ಬೆಳೆದಿರ್ತಕ್ಕಂಥ ಕೊಡ್ತಕ್ಕಂಥ ಸಂಬಳದಲ್ಲಿ ನೀವಿರ್ತಕ್ಕಂಥ ಅಧಿಕಾರಿಗಳು. ಹಾಗಾಗಿ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಅಧಿಕಾರಿಗಳಿಗೆ ನೀವ್ ಹೆಂಗೆ ಸ್ಪಂದನೆ ಮಾಡ್ತೀರಿ ಆ ರೀತಿ ನಾವು ರೈತರು ಸ್ಪಂದನೆ ಮಾಡ್ತಾ ಇದೀವಿ. ಶಾಂತಿ ರೀತಿಯಲ್ಲಿ ನಾವು ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ಅದಕ್ಕೆ ನೀವು ಸ್ಪಂದನೆ ಮಾಡ್ರಿ ಅಷ್ಟೇ.
ಸರ್, ಮಾಧ್ಯಮದವ್ರ ಮುಖಾಂತರ ನಿಮಗೊಂದು ತಿಳಿಸ್ತದಾವೆ, ನೀವು ಕೊಟ್ಟಿರ್ತಕ್ಕಂಥ ನೋಟಿಸ್ ಅನ್ನ ಸುಟ್ಟಾಕ್ತಿದಾವೆ. ಬೇಕಾದ್ರೆ ಅರೆಸ್ಟ್ ಮಾಡಿ, ಬೇಕಾದ್ರೆ ಅರೆಸ್ಟ್ ಆಗಕ್ಕೆ ರೆಡಿ ಅದಾವೆ. ನಾವು ಮಾಧ್ಯಮದವ್ರ ಮುಖಾಂತರ ಇಟ್ಕೊಂಡು ನಿಮ್ಮನ್ನ ನೀವು ಕೊಟ್ಟಂತ ನೋಟಿಸ್ ಅನ್ನ ಸುಟ್ಟಾಕಿದಾವೆ. ಕೂಡಲೇ ನಮ್ಮನ್ನ ಅರೆಸ್ಟ್ ಮಾಡಂಗಿದ್ರೆ ಅರೆಸ್ಟ್ ಮಾಡ್ಬಿಡ್ರಿ.
ಸರ್, ಮೇಡಮ್ ಅವರೇ, ನಮ್ಮ ಮಾವಿನಕಟ್ಟೆ ರೇಂಜ್ ಎಲ್ಲಿದ್ದಾರೆ? ಒಂದ್ ನಿಮಿಷ.
ಇವಾಗ ಪಬ್ಲಿಕ್ಕಿಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದೀವಿ, ಅದಕ್ಕೆ ಶಾಂತ ರೀತಿಯಿಂದ ಇರಲಿ. ಏನಂದ್ರೆ ಈ ಚನ್ನಗಿರಿ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ಶಾಂತಿಸಾಗರ ವಲಯ ಮತ್ತು ಚನ್ನಗಿರಿ ವಲಯ ಅಂತೇಳಿ ಎರಡು ವಲಯಗಳಿದ್ದಾವೆ. ತಾವೇನು ಇಶ್ಯೂಸ್ ಹೇಳ್ತಾ ಇದ್ದೀರಿ, ದಾಗಿನಕಟ್ಟೆ, ಬಸವಪಟ್ಟಣ ಆಗಿರ್ಬೋದು, ಕಂಚುಗ್ನಾಳ್ ಆಗಿರ್ಬೋದು, ಅದೆಲ್ಲ ವ್ಯಾಪ್ತಿ ಕೂಡ ಮಾವಿನಕಟ್ಟೆ ಶಾಂತಿಸಾಗರ ವಲಯ ವ್ಯಾಪ್ತಿಗೆ ಬರ್ತದೆ. ಹಾಗಾಗಿ ಅವರು ರೇಂಜ್ ಆಫೀಸರ್ ಕೂಡ ಇವತ್ತಿಲ್ಲ. ಮತ್ತೆ ತಾವೇನು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಗೆ ಮನವಿ ಪತ್ರವನ್ನ ಸಲ್ಲಿಸೋದಕ್ಕೆ ತಾವು ಬಂದಿದ್ದೀರಿ, ಅವರು ಕೂಡ ಇವತ್ತು ಕಾರ್ಯಾಗಾರ ಇರೋದ್ರಿಂದ ಶಿವಮೊಗ್ಗಕ್ಕೆ ತೆರಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ನಮ್ಮ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ತಮ್ಮೆಲ್ಲರಿಗೂ ಒಂದು ಗೌರವವನ್ನ ಕೊಡಬೇಕು ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಮತ್ತು ಮೇಡಮ್ ಅವರ ಅನುಪಸ್ಥಿತಿಯಲ್ಲಿ ನಾನು ತಮ್ಮ ಮನವಿ ಪತ್ರವನ್ನ ಸ್ವೀಕಾರ ಮಾಡ್ತಾ ಇದ್ದೇನೆ. ಮತ್ತೆ ಅವ್ರು ಏನು ನೀವು ಮನವಿಯಲ್ಲಿ ಸಲ್ಲಿಕೆ ಮಾಡ್ತಿದ್ದೀರಿ ಅದನ್ನ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೇನೆ. ಮತ್ತೆ ಮಾವಿನಕಟ್ಟೆ ವಲಯಕ್ಕೆ ಸಂಬಂಧಪಟ್ಟಂತೆ ನನ್ನಲ್ಲಿ ಮಾಹಿತಿ ಇಲ್ಲ, ಯಾಕಂದ್ರೆ ನಾನು ಆ ವಲಯ ಬಂದ್ಬಿಟ್ಟು ಅವ್ರ ಜುರಿಸ್ಡಿಕ್ಷನ್ ಬಂದು ನನಗೆ ಬರೋದಿಲ್ಲ. ಮತ್ತೆ ನಮ್ಮ ವಲಯ ವ್ಯಾಪ್ತಿನಲ್ಲಿ ಯಾವುದೇ ರೀತಿ ನಾವು ಅತಿ ಸಣ್ಣ ರೈತರು, ಸಣ್ಣ ರೈತರು ಯಾರಿದ್ದಾರೆ ಅವರನ್ನ ಎವಿಕ್ಷನ್ ಮಾಡುವಂತ ಕೆಲಸ ಯಾವುದು ನಮ್ಮ ವಲಯ ವ್ಯಾಪ್ತಿನಲ್ಲಿ ನಡೆದಿಲ್ಲ. ತಮ್ಗೆಲ್ಲರಿಗೂ ಮಾಹಿತಿ ಇದೆ ಅದು. ಹಾಗಾಗಿ ಅಲ್ಲಿ ಜುರಿಸ್ಡಿಕ್ಷನ್ ಸಂಬಂಧಪಟ್ಟಂಗೆ, ಆ ವಲಯ ವ್ಯಾಪ್ತಿಗೆ ಸಂಬಂಧಪಟ್ಟಂಗೆ ನಾನು ಮಾಹಿತಿ ಇಲ್ಲದೆ ಇರೋದ್ರಿಂದ ಏನೇನೋ ಮಾತಾಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಮನವಿ ಪತ್ರ ಏನಿದೆ ನಾವು ಅವರಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತೇವೆ. ಮುಂದಿಂದು ನೀವು ಅವ್ರ ಹತ್ರ ದಯವಿಟ್ಟು ಫಾಲೋ ಅಪ್ ಮಾಡಿ. Thank you.